ಇದೆ.
ನಿಮಗೇನಾಯ್ತು ಸರ್? ಇದರಿಂದ ಏನು ಬೆನಿಫಿಟ್ ಆಯಿತು?
ಇದು ವೇಟ್ ಲಾಸ್ ಆಯ್ತು. ಫಸ್ಟ್ ಆಫ್ ಆಲ್ ನನಗೆ ಫಸ್ಟ್ ಕಂಡಿದ್ದು ವೇಟ್ ಲಾಸ್.
ಹ್ಞೂ ಹ್ಞೂ
ನೆಕ್ಸ್ಟ್ ಜಾಯಿಂಟ್ಸ್ ಪೈನ್ ಬರ್ತಿದ್ವು, ಆ ಪೈನ್ ಕ್ಲಿಯರ್ ಆಯಿತು.
ಹ್ಞೂ
ನಾನು ತಗೊಂಡಿದ್ದು ಈ ಟ್ವೆಂಟಿ ಡೇಸ್.
ಹ್ಞೂ
ಟ್ವೆಂಟಿ ಡೇಸಲ್ಲಿ ಮೋಷನ್ ಕ್ಲಿಯರು, ಪೈಲ್ಸ್ ಇತ್ತು, ಅದು ಕ್ಲಿಯರ್ ಆಯಿತು. ಸೊ ಜಾಯಿಂಟ್ ಪೇನು ಕ್ಲಿಯರ್ ಆಗಿದೆ.
ಹ್ಞೂ
ಈಗ ತಗೊಳ್ಳದೆ ಇದಕ್ಕೆ ಟೂ ಡೇಸ್ ತಗೊಳ್ಳೋದಕ್ಕೆ ನನಗೆ ಒಂಥರ ಅದ್ರದ್ದು ಏನೋ ಇಂಟ್ರೆಸ್ಟ್ ಇಲ್ದಂಗೆ ಆಗಿದೆ.
ಹ್ಞೂ ಹ್ಞೂ
ಯಾವುದೇ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ದಂಗೆ ಒಂಥರ ಏನೋ ಬೇಜಾರು.
ಹ್ಞೂ
ಅದಕ್ಕೆ ಮತ್ತೆ ಈಗ ಇನ್ನೊಂದು ತಗೊಂಡೋಗೋಣ ಅಂತ ನಾನು ಇಲ್ಲಿ ಬಂದಿದ್ದೀನಿ.
Thank you sir, thank you.
but ಸಂಪೂರ್ಣವಾಗಿ ಒಂದು ಒಳ್ಳೆ ದಿವ್ಯ ಔಷಧ ಇದು.
ಹೌದು ಸರ್, ಅಮೃತ ಅಂತ ಹೇಳ್ಬೋದು ಸರ್.
ಹ್ಮ್ ದಿವ್ಯ ಔಷಧ ಇದು. ತಗೊಂಡ್ರೆ ಸಂಪೂರ್ಣ ಫಲ ಸಿಗುತ್ತೆ.
Hundred percent sir.
ಆಮೇಲೆ ಇದನ್ನ ತಗೊಳಕ್ ಪುಣ್ಯ ಮಾಡಿರ್ಬೇಕು.
ಹೌದು ಸರ್.
ನಾನು ಅನ್ಕೊಂಡಿರೋ ರೀತಿಯಲ್ಲಿ.
ನಿಜ ಸರ್, ನಿಜ.
ಯಾಕಂದ್ರೆ ಯಾವ ಔಷಧಿಯಲ್ಲಿ ಇಂಥ ಒಂದು ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ, ಎಲ್ಲ ಮಿಕ್ಸ್ ಅಪ್.
ಹೌದು ಸರ್, ನಿಜ.
ಇದರಲ್ಲಿ ಯಾವುದಿಲ್ಲ, ಬಹಳ ಶುದ್ಧವಾಗಿದೆ.
ಎಲ್ಲ ಔಷ ಹೌದು ಸರ್,
ಶುದ್ಧವಾದ ಮನಸ್ಸಿನಿಂದ ಇದನ್ನ ತಗೊಂಡ್ರೆ ನಾವು ಪರಿಶುದ್ಧವಾಗ್ತೀವಿ.
Hundred percent sir.
Hundred percent ಅನ್ನೋದು ಮತ್ತೆ ನನ್ನ ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರ ಇದು. ಹ್ಮ್
ಹೌದು ಸರ್, ಹೌದು. ಚೆನ್ನಾಗಿದೆ ಸರ್, ನಮ್ಮಲ್ಲಿ ಸಾಕಷ್ಟು ರಿಸಲ್ಟ್ ಬಂದಿದೆ ಸರ್.
ಚೆನ್ನಾಗಿದೆ. ಈ ಪ್ರಾಡಕ್ಟ್ ಕೊಟ್ಟಿರ್ತಕ್ಕಂಥ ಕಂಪ್ನಿಯವ್ರಿಗೆ ಒಂದು ಧನ್ಯವಾದ ಹೇಳ್ಬೇಕು.
ಹ್ಞೂ Thank you Guru sir.
Hmm
Thank you sir, thank you.
ಈಗ ಮತ್ತೆ ನಮ್ಮ ಮನೆಯವರು.